ನಮಸ್ಕಾರ ಗೆಳೆಯರೇ, ನಮ್ಮ ವೇದ ಹೆಲ್ತ್ ಕೇರ್ ಚಾನೆಲ್ಗೆ ಸುಸ್ವಾಗತ. ಇಂದಿನ ಟಾಪಿಕ್ ಬಹಳ ಜನಪ್ರಿಯವಾದರೂ ಹಲವರಿಗೆ ಅದರ ಸಂಪೂರ್ಣ ಮಾಹಿತಿಯೇ ಗೊತ್ತಿಲ್ಲ. ಅದು ಅಗಸೆ ಬೀಜಗಳು. ಹೌದು, ಚಿಕ್ಕದಾದರೂ ದೊಡ್ಡದಾದ ಆರೋಗ್ಯದ ಖಜಾನೆ ಇದು. ಇದರ ಆರೋಗ್ಯದ ಗುಟ್ಟುಗಳನ್ನು ನಿಮಗೆ ನಾನು ತಿಳಿಸಿಕೊಡುತ್ತೇನೆ. ಬನ್ನಿ, ಅದಕ್ಕೂ ಮೊದಲಿಗೆ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆಯುರ್ವೇದದಲ್ಲಿ ಅಗಸೆ ಬೀಜವನ್ನು ಅದ್ಭುತ ಔಷಧಿಯಂತ ಬಳಸ್ತಿದ್ದರು. ಆದರೆ ಈಗ ಮೋಡರ್ನ್ ಸೈನ್ಸ್ ಕೂಡ ಅದರ ಅದ್ಭುತ ಪ್ರಯೋಜನಗಳನ್ನು ಒಪ್ಪಿಕೊಂಡಿದೆ. ಹಾಗಾದ್ರೆ ಇಷ್ಟು ಮ್ಯಾಜಿಕ್ ಇರುವ ಈ ಬೀಜಗಳಲ್ಲಿ ಏನಿದೆ ಅಂತ ನೋಡೋಣ. ಅಗಸೆ ಬೀಜಗಳು ಸಣ್ಣದಾದರೂ ಅದರೊಳಗೆ ಒಂದು ಅದ್ಭುತ ಗುಣಗಳು ಇದೆ. ಇದು ಒಂದು ಸಂಪೂರ್ಣ ನ್ಯೂಟ್ರಿಷನ್ ಪ್ಯಾಕ್. ಒಮೆಗಾ ಕೊಬ್ಬಿನಾಮ್ಲಗಳು ಹೃದಯಕ್ಕೆ ತುಂಬಾ ಉಪಯುಕ್ತ. ಫೈಬರ್ ನಮ್ಮ ಜೀರ್ಣಕ್ರಿಯೆ ಸರಿಯಾಗಿ ನಡೆಯೋದಕ್ಕೆ ಸಹಾಯ ಮಾಡುತ್ತದೆ. ಪ್ರೋಟೀನ್ ದೇಹಕ್ಕೆ ಶಕ್ತಿ ಕೊಡೋದು. ಕ್ಯಾಲ್ಸಿಯಂ, ಮೆಗ್ನೀಸಿಯಂ, ಪೊಟ್ಯಾಸಿಯಂ ಎಲುಬುಗಳಿಗೆ ಪವರ್ ನೀಡುತ್ತದೆ. ಲಿಗ್ನಾನ್ಗಳು ಶಕ್ತಿಶಾಲಿ ಉತ್ಕರ್ಷಣ ವಿರೋಧಕ ಆಂಟಿಆಕ್ಸಿಡೆಂಟ್ ಗುಣಗಳು. ಒಟ್ಟಿನಲ್ಲಿ ಹೇಳುವುದಾದರೆ ಎಷ್ಟು ಪವರ್ಫುಲ್ ಕಾಂಬಿನೇಷನ್ ಆಗಿದೆ. ಈಗ ಅಗಸೆ ಬೀಜದ 5 ಪ್ರಮುಖ ಪ್ರಯೋಜನಗಳ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತೇನೆ. 1. ಅಗಸೆ ಬೀಜದಲ್ಲಿರುವ ಆಲ್ಫಾ ಲಿನೋಲೆನಿಕ್ ಆಸಿಡ್ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡ್ತದೆ. ಅಪಧಮನಿಗಳ ಉರಿಯೂತ ತಡೆದು ಹೃದಯಾಘಾತದ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಹೀಗಾಗಿ ನಿಮ್ಮ ಹಾರ್ಟ್ ಹೆಲ್ತ್ ಕಾಪಾಡಿಕೊಳ್ಳಲು ಅಗಸೆ ಬೀಜ ಸಹಕಾರಿಯಾಗುತ್ತದೆ. 2. ಅಗಸೆ ಬೀಜದಲ್ಲಿ ಇರುವ ಲಿಗ್ನಾನ್ಗಳು ಕ್ಯಾನ್ಸರ್ ಪ್ರತಿರೋಧಕ ಗುಣಗಳನ್ನು ಹೊಂದಿವೆ. ವಿಶೇಷವಾಗಿ ಸ್ತನ ಕ್ಯಾನ್ಸರ್ ಮತ್ತು ಪ್ರೋಸ್ಟೇಟ್ ಕ್ಯಾನ್ಸರ್ ಅಪಾಯವನ್ನು ತಗ್ಗಿಸುತ್ತವೆ. ಅದರ ಜೊತೆಗೆ ಈಸ್ಟ್ರೋಜನ್ ಹಾರ್ಮೋನ್ ಮಟ್ಟವನ್ನು ಬ್ಯಾಲೆನ್ಸ್ ಮಾಡ್ತವೆ. 3. ಫೈಬರ್ ಇದೆ ಅಂದಾಕ್ಷಣ ಅರ್ಥ ಮಾಡಿಕೊಳ್ಳಿ, ಜೀರ್ಣಕ್ರಿಯೆಗೆ ಅದ್ಭುತ ಸಹಾಯ ಮಾಡುತ್ತದೆ. ಮಲಬದ್ಧತೆ ಇದ್ದರೆ ದಿನಕ್ಕೆ ಸ್ವಲ್ಪ ಅಗಸೆ ಬೀಜ ಸೇವಿಸುವುದರಿಂದ ತುಂಬಾ ರಿಲೀಫ್ ಸಿಗತ್ತೆ. ಇದರ ಆಮ್ಲಜನಕ ಹೆಚ್ಚಿಸುವ ಗುಣದಿಂದ ಆಹಾರದಿಂದ ಶಕ್ತಿ ಹೆಚ್ಚು ಮತ್ತೆ ನಮ್ಮ ದೇಹ ಹೀರಿಕೊಳ್ಳುತ್ತೆ. 4. ಅಗಸೆ ಬೀಜದ ಉತ್ಕರ್ಷಣ ವಿರೋಧಕ ಗುಣಗಳು ಚರ್ಮದಲ್ಲಿ ತೇಜಸ್ಸು ತರುತ್ತದೆ. ನಿಮ್ಮ ಮುಖದ ಸುಕ್ಕು, ಕಂದು ಬಣ್ಣ ಇವೆಲ್ಲ ನಿಧಾನವಾಗಿ ಕಡಿಮೆಯಾಗುತ್ತವೆ. ನಿತ್ಯ ಸೇವನೆಯಿಂದ ಚರ್ಮ ಯೌವನಭರಿತವಾಗಿರುತ್ತೆ. 5. ಇದು ತೂಕ ಕಂಟ್ರೋಲ್ ಮಾಡಲು ಸಹ ತುಂಬಾ ಸೂಪರ್. ಯಾಕಂದ್ರೆ ಇದರಲ್ಲಿರುವ ಫೈಬರ್ ಹೊಟ್ಟೆ ತುಂಬಿದ ಅನುಭವ ಕೊಡತ್ತೆ. ನಾವು ಅತಿಯಾಗಿ ತಿನ್ನೋದನ್ನ ತಡೆಯಬಹುದು. ಜೊತೆಗೆ ಕೊಬ್ಬು ಕಡಿಮೆ ಮಾಡುತ್ತದೆ ಮತ್ತೆ ಸುಸ್ತು ಕೂಡ ಕಡಿಮೆ ಮಾಡುತ್ತದೆ. ಅಗಸೆ ಬೀಜ ತಿನ್ನೋದಕ್ಕೆ ಹಲವಾರು ಸರಳ ಮಾರ್ಗಗಳಿವೆ. ನೀರಿನಲ್ಲಿ ನೆನೆಸಿಕೊಂಡು ಬೆಳಗ್ಗೆ ಉಪಾಹಾರಕ್ಕೂ ಮೊದಲು ತಿನ್ನಬಹುದು. ಸ್ಮೂತಿ, ಕರ್ಡ್ ಅಥವಾ ಸಲಾಡ್ನಲ್ಲಿ ಸೇರಿಸಬಹುದು. ಅಥವಾ ರೊಟ್ಟಿ, ದೋಸೆ ಹಿಟ್ಟಿನಲ್ಲಿಯೇ ಮಿಕ್ಸ್ ಮಾಡಬಹುದು. ಆದ್ರೆ ಗಮನ ಇರಬೇಕು, ದಿನಕ್ಕೆ 1 ರಿಂದ 2 ಟೀ ಸ್ಪೂನ್ ಸಾಕು. ಹೆಚ್ಚಾಗಿ ತಿಂದರೆ ಕೆಲವು ಬಾರಿ ಹೊಟ್ಟೆ ತುಂಬಾ ಬಿಗಿಯಾಗೋ ಸಾಧ್ಯತೆ ಇದೆ. ಹೀಗಾಗಿ ಮಿತವಾಗಿ ಸೇವಿಸಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಸಣ್ಣದಾದ ಅಗಸೆ ಬೀಜ ಎಷ್ಟು ಹಲವು ಪ್ರಯೋಜನ ಕೊಡತ್ತೆ ಅಂತ.
ಹೃದಯ ಚೆನ್ನಾಗಿರೋದ್ರಿಂದ ಹಿಡಿದು ಚರ್ಮದ ತೇಜಸ್ಸು, ತೂಕ ಕಂಟ್ರೋಲ್ವರೆಗೂ ಒಟ್ಟಾರೆ ಹೆಲ್ತ್ ಪ್ಯಾಕೇಜ್ ಅಂದ್ರೆ ಇದು. ನಿಮ್ ಡಯಟ್ನಲ್ಲಿ ಇನ್ನೂ ಇದನ್ನು ಸೇರಿಸಿಲ್ಲ ಅಂದ್ರೆ ಇವತ್ತೇ ಪ್ರಾರಂಭಿಸಿ. ಮನೆಯಲ್ಲಿ ಇದ್ದವರಿಗೂ ಹೇಳಿ, ಎಲ್ಲರೂ ಹೆಲ್ದಿ ಆಗಿ ಇರೋಣ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಉಪಯುಕ್ತವಾದ ಮತ್ತು ಹೆಲ್ದಿಯಾದ ಟಿಪ್ ಬಗ್ಗೆ ಮಾಹಿತಿಯನ್ನು ತರುತ್ತೇವೆ. ಅಲ್ಲಿಯವರೆಗೆ ಆರೋಗ್ಯವಾಗಿರಿ, ಸಂತೋಷವಾಗಿರಿ. ಧನ್ಯವಾದಗಳು.